Pepar cutting start ಮಾಡೋಣ. ಮೊದಲಿಗೆ ನಮಗೆ ಲೆಂತ್ 13 ಬೇಕಾಗಿದೆ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ 14 ಆಗುತ್ತೆ. ಸೊ ನಾವು ಲೆಂತ್ ಅನ್ನೋದನ್ನ 14 ತೊಗೊಳ್ಳೋಣ. 14 ಹತ್ರ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಶೋಲ್ಡರ್ ತೊಗೋತೀನಿ. ಶೋಲ್ಡರ್ 14 ಇದೆ, ಅದನ್ನು ಡಿವೈಡೆಡ್ ಬೈ 2 ಅಂದರೆ 7 ಬರುತ್ತೆ. ಸೊ ನಾನು ಶೋಲ್ಡರ್ ಅರ್ಧ ತೊಗೊಂಡಿದ್ದೀನಿ. ಒಂದು ಸ್ಟ್ರೈಟ್ ಲೈನ್ ಹಾಕೋತೀನಿ ಶೋಲ್ಡರ್ಗೆ. ಇವಾಗ ನಾವು ಹಾರ್ಮೋಲ್ ಡೆಪ್ತು ತೊಗೋಬೇಕಾಗುತ್ತೆ. ಹಾರ್ಮೋಲ್ ಡೆಪ್ತ್ ನಂದು ಇದಕ್ಕೆ ಅಪ್ಪರ್ ಚೆಸ್ಟ್ ಏನಿದೆ ನಂದು ಅದನ್ನು ಡಿವೈಡೆಡ್ ಬೈ 6 ಮಾಡ್ಕೋತೀನಿ. ಅದು ನಾರ್ಮಲ್ ಬ್ಲೌಸ್ಗೆ ನನಗೆ ಸರಿಯಾಗಿರೋ ಆರ್ಮೋಲ್ ಡೆಪ್ತ್ ಸಿಗುತ್ತೆ. 5.3 ಏನು ಬರ್ತಿದೆ, ನಾವು ಅಷ್ಟು ಡೌನ್ ಬಂದು ಚೆಸ್ಟ್ ಲೈನ್ ತೊಗೋಬೇಕಾಗುತ್ತೆ. ಅಂದರೆ ಕಂಕುಳಿನ ಸುತ್ತಳತೆ ತೊಗೋಬೇಕಾಗುತ್ತೆ. ಕಂಕುಳಿನ ಸುತ್ತಳತೆ 32 ಏನಿದೆ ಅದನ್ನ ಡಿವೈಡೆಡ್ ಬೈ 4 ಅಂದರೆ 8 ಬರುತ್ತೆ. ನಾಲ್ಕನೇ ಒಂದು ಭಾಗ 8 ತೊಗೊಂಡು ಎಕ್ಸ್ಟ್ರಾ 1.5 ಇಂಚು ಸೀಮ್ ಅಲವೆನ್ಸಿಗೆ ತೊಗೋತಾ ಇದ್ದೀನಿ. ಇವಾಗ ನಮಗೆ ಬಸ್ಟ್ ಲೆಂತ್ ನೋಡ್ಕೋಬೇಕಾಗುತ್ತೆ. ಇದು ನಮಗೆ ಡಾಟ್ ಹಿಡಿಯೋಕ್ಕೆ ಯೂಸ್ ಆಗುತ್ತೆ. ಬಸ್ಟ್ ಏನು 35 ಇದೆ, ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ. ಇದು ಯಾಕೆ ಅಂತ ಹಿಂದಿನ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ. ಡಿವೈಡೆಡ್ ಬೈ 4 ಅಂದರೆ 9.25 ಸಿಗ್ತಿದೆ. ಮೇಲೆ ಅರ್ಧ ಇಂಚು ಏನು ನಾವು ಸೀಮ್ ಅಲವೆನ್ಸ್ ಅಂತ ಬಿಟ್ಟಿದ್ವಿ ಅದನ್ನು ಮಾರ್ಕ್ ಮಾಡ್ಕೊಬಿಡೋಣ. ಅಲ್ಲಿಂದ ನಾನು 9.25 ಇಂಚು ಡೌನ್ ಬಂದು ನಮ್ಮ ಬಸ್ಟ್ ಲೈನ್ ಹಾಕೋತೀನಿ. ಪೂರ್ತಿ ಎದೆಯ ಸುತ್ತಳತೆಯ ಅದರದ್ದು ನಾಲ್ಕನೇ ಒಂದು ಭಾಗ ಇದು. ಲೆಂತ್ಗೂ ಅದೇ ಯೂಸ್ ಆಗುತ್ತೆ ನಮಗೆ. ಈಗ ನಾವು ಸೊಂಟದ ಸುತ್ತಳತೆ ಏನಿದೆ ಅದರ ನಾಲ್ಕನೇ ಒಂದು ಭಾಗ ತಗೋಬೇಕು. ಅಂದರೆ 7.25 ಏನು ಬರ್ತಿದೆ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸಿ ನಾವು ತಗೋಬೇಕಾಗುತ್ತೆ. ಬ್ಯಾಕಲ್ಲಿ ಇದು ಡಾಟ್ 1 ಇಂಚ್ ಹಿಡಿತೀವಿ, 1.5 ಇಂಚು ಮತ್ತು ಸೀಮ್ ಅಲವೆನ್ಸ್ಗೆ. ಇಲ್ಲೂ ಅಷ್ಟೇ ಅರ್ಧ ಇಂಚ್ ಏನು ನಾವು ಎಕ್ಸ್ಟ್ರಾ ತೊಗೊಂಡಿದ್ವಿ ಅದು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಈಗ ಈ ಎರಡು ಲೈನ್ ಸೇರಿಸ್ಕೊಬಿಡೋಣ. ಇದು ನಮ್ಮದು ಕಟ್ಟಿಂಗ್ ಲೈನು. ಚೆಸ್ಟ್ ಅನ್ನೋದೇನಿದೆ ಇದು ಚೆಸ್ಟ್ ಲೈನ್ ನಮ್ಮದು, ಬಸ್ಟ್ ಲೈನ್ ಇದು, ಇದು ವೇಸ್ಟು. ಸೊ ಈ ಮೂರು ಆದಮೇಲೆ ನಾವಿವಾಗ ನಮ್ಗೆ ಎಷ್ಟು ಡೀಪ್ ಬೇಕಾಗಿದೆ ಅದ್ರ ಮೇಲೆ ನಾವು ಶೋಲ್ಡರ್ ಫೈನಲ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾನು ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸೊ ಡೀಪ್ ಡಿಸೈಡ್ ಮಾಡ್ತೀನಿ. ಬಿಗಿನರ್ಸ್ ನೀವು ಈ ಥರ ಮಾಡ್ಕೊಳ್ಳಿ, ನಿಮಗೆ ಆವಾಗ ಗೊತ್ತಾಗುತ್ತೆ ಎಷ್ಟು ಡೀಪ್ಗೆ ಎಷ್ಟು ಶೋಲ್ಡರ್ ಸಿಗುತ್ತೆ ಅಂತ. ಸ್ಟಾರ್ಟಿಂಗೇ ಜಾಸ್ತಿ ಮುಂದಕ್ಕೆಲ್ಲ ಹೋಗಬೇಡಿ. ಸೊ 3 ಇಂಚು 3 ಇಂಚು ಅನ್ನೋದು ಸ್ಟ್ಯಾಂಡರ್ಡು. ನಾವು ಕೆಳಗಡೆ 3 ಇಂಚುವರೆಗೂ ಡೌನ್ ಬರ್ತೀವಿ ಅಂದರೆ ನಾವು ಅರ್ಧ ಶೋಲ್ಡರೇ ತೊಗೋಬೇಕಾಗುತ್ತೆ. 3 ಇಂಚಿಗಿಂತ ಜಾಸ್ತಿ ಹೋದಾಗ ಪ್ರತಿ 1 ಇಂಚ್ಗೂ ಕಾಲು ಕಾಲು ಇಂಚು ಮೈನಸ್ ಮಾಡಬೇಕು ನಾವು. ಈಗ 3 ಇಂಚು ಬಿಟ್ಟು ನಾನು ಕೌಂಟ್ ಮಾಡ್ತೀನಿ ಎಷ್ಟು ಬೇಕು ಅಂತ. 1, 2, 3, 4, 5 ಇಂಚು ಅಂದರೆ 8 ಇಂಚಿಗೆ 5 ಇಂಚು ಮೈನಸ್ ಮಾಡಬೇಕು. 5 ಸಲ ಕಾಲು ಇಂಚು ಮೈನಸ್ ಮಾಡಿ ಏನು ಬ್ಯಾಲೆನ್ಸ್ ಮಿಗುತ್ತೆ ಅದೇ ನಮ್ಮ ಶೋಲ್ಡರು. 8 ಇಂಚಿಗೆ ನನಗೆ 5.5 ಇಂಚು ಶೋಲ್ಡರ್ ಬೇಕಾಗುತ್ತೆ.
ಸೊ ಅಷ್ಟೇ ನಾನು ಚೆಸ್ಟ್ ಲೈನ್ ಹತ್ರ ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕೋತೀನಿ, ಆರ್ಮೋಲ್ ಡೆಪ್ತ್ ಇದು. ಸೊ ನೀವು ಅಷ್ಟೇ ಇದೇ ಥರನೇ ಮಾಡಿ. ಮತ್ತು ಶೋಲ್ಡರ್ ಅನ್ನೋದನ್ನು, ಶೋಲ್ಡರ್ ಪಟ್ಟಿನ ಸ್ಟಾರ್ಟಿಂಗೇ ನೀವು ತುಂಬ ಚಿಕ್ಕದು ತೊಗೋಬೇಡಿ, 3 ಅನ್ನೋದು ಸ್ಟ್ಯಾಂಡರ್ಡ್ ಇರುತ್ತೆ, ಅಷ್ಟೇ ತೊಗೊಳ್ಳಿ. ಈಗ 2.5 ಕುತ್ತಿಗೆ ಅಗಲ ಸಿಗ್ತಿದೆ. ಕೆಳಗಡೆ ಕುತ್ತಿಗೆ ಅಗಲ ನಾನು 3 ಇಂಚ್ವರೆಗೂ ತೊಗೋತೀನಿ, ಸ್ವಲ್ಪ ಬ್ರಾಡ್ ಇರಲಿ ಕೆಳಗಡೆ. ಈಗ ಅದೆರಡು ಸೇರಿಸಿ ಒಂದು ಲೈನ್ ಹಾಕ್ಕೊಳ್ಳೋಣ. ಈಗ ಅಲ್ಲಿ ಒಂದು ಬಾಕ್ಸ್ ಆದಮೇಲೆ ಅದಕ್ಕೆ ಒಂದು ರೌಂಡ್ ಶೇಪ್ ಕೊಡೋಣ. ಸೊ ನಮ್ಗೆ ಡೀಪ್ ಸಿಕ್ಕಿದೆ, ಶೋಲ್ಡರು ಫೈನಲ್ ಆಗಿದೆ. 2.5 ಕುತ್ತಿಗೆ ಅಗಲ ಬಂದಿದೆ. ಕೆಳಗಡೆ 3 ಇಂಚ್ ಹಾಕೊಂಡು ತೊಗೊಂಡಿದ್ದೀನಿ. ಈಗ ನಾನು ಸ್ಟಿಚಿಂಗ್ ಲೈನ್ ಏನಿದೆ ಅಲ್ಲಿ ಮಾರ್ಕ್ ಮಾಡಿಕೊಂಡು ಸೊಂಟದ ಸುತ್ತಳತೆಯಲ್ಲಿ ಅರ್ಧ ಭಾಗ ನೋಡ್ಕೋತೀನಿ. ಅರ್ಧ ಭಾಗ ನೋಡಿಕೊಂಡು ಅಲ್ಲಿ ಒಂದು ಲೈನ್ ಹಾಕ್ಕೊಂಡು ಅಷ್ಟೇ ನಾನು ಬಸ್ಟ್ ಲೈನಲ್ಲಿ ಮೇಲ್ಗಡೆ ಹೋಗಿ ಒಂದು ಸ್ಟ್ರೈಟ್ ಲೈನ್ ಹಾಕೋತೀವಿ. ಇದು ನಾವು ಡಾಟ್ ಇಷ್ಟು ಲೆಂತ್ ತೊಗೋಬೇಕಾಗುತ್ತೆ. ಅರ್ಧ ಅರ್ಧ ಇಂಚು ಗ್ಯಾಪಲ್ಲಿ ನಾನು 2 ಟಕ್ಸ್ ತೊಗೋತೀನಿ. ಟಕ್ಸ್ ಪಾಯಿಂಟ್ ತೊಗೊಂಡು ಇದನ್ನು ಸೇರಿಸ್ಕೋತೀನಿ. ನೀವು ಅಷ್ಟೇ ಇದೇ ಥರನೇ ತೊಗೊಳ್ಳಿ. ಬಸ್ಟ್ ಲೈನ್ ಅನ್ನೋದನ್ನ ಫಸ್ಟೇ ತೊಗೋಬೇಡಿ ಬ್ಯಾಕಲ್ಲಿ, ಅವಾಗ ನಿಮಗೆ ಎಲ್ಲಿವರೆಗೂ ಡಾಟ್ ಎಲ್ಲಿವರೆಗೂ ಲೆಂತ್ ಹಿಡಿಬೇಕು ಗೊತ್ತಾಗುತ್ತೆ. ಈಗ ನಾವು ಆರ್ಮೋಲ್ ಕರ್ವ್ ತೊಗೊಳ್ಳೋಣ. ಮೊದಲು ಸೆಂಟರ್ ನೋಡ್ಕೊಳ್ಳೋಣ. ಸೆಂಟರ್ ಏನು 2.25 ಸಿಗ್ತಿದೆ ಅಷ್ಟೇ ಈ ಕಡೆ ನೋಡ್ಕೊಂಡು ಒಂದು ಪಾಯಿಂಟ್ ಇಟ್ಕೊಳ್ಳಿ. ಸೊ ಇವಾಗ ನಾವು ಈ ಪಾಯಿಂಟ್ಗೂ ಈ ಪಾಯಿಂಟ್ಗೂ ಸೇರಿಸ್ಕೋಬೇಕಾಗುತ್ತೆ. ಒಂದು ಕರ್ವ್ ಸ್ಕೇಲ್ ಇಟ್ಕೊಂಡು ನೀಟಾಗಿ ಒಂದು ರೌಂಡ್ ಶೇಪ್ ತೊಗೊಳ್ಳಿ. ಮಧ್ಯ ಒಂದೇ ಬರುತ್ತೆ, ಮುಕ್ಕಾಲು ಬಂದರೂ ಏನು ಪ್ರಾಬ್ಲಮ್ ಇಲ್ಲ, ಅದೆಷ್ಟು ಬರುತ್ತೋ ಅಷ್ಟೇ ಇರಲಿ. ಈಗ ಇದು ಸರಿ ಇದೆಯಾ ನೋಡ್ಕೊಳ್ಳೋಣ. ಆರ್ಮೋಲ್ ನನ್ನ 14 ಇದೆ, ಸೊ 7 ಬರಬೇಕು, ಬರುತ್ತಾ ನೋಡ್ಕೊಳ್ಳೋಣ. ಸೊ 7 ಅಂತ ನನಗೆ ಕರೆಕ್ಟಾಗಿ ಬರ್ತಿದೆ, ಹಂಗಾಗಿ ನಂಗೆ ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟಾಗಿದೆ. ನಿಮ್ಗೆ ಸರಿಯಾಗಿ ಬಂದಿಲ್ಲ ಅಂದರೆ ಮೇಲೆ ಕೆಳಗೆ ಹೋಗಬಹುದು. ಇವಾಗ ನಾವು ಈ ಬ್ಯಾಕ್ ಏನು ರೆಡಿ ಆಗಿದೆ ಅದನ್ನೇ ಇಟ್ಕೊಂಡು ಫ್ರಂಟ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಈ ಕಡೆಯಿಂದ ನಾವು 1 ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಸೊ ಈ 1 ಇಂಚ್ ಬಿಟ್ಟು ನಾನು ಇದನ್ನು ಈ ಬ್ಯಾಕ್ನ ಇಟ್ಕೊಂಡು ಸೇಮ್ ಶೋಲ್ಡರು ಮತ್ತು ಆರ್ಮೋಲ್ ಡೌನಿಂಗ್ ಎಲ್ಲ ಸೇಮ್ ತೊಗೋತೀನಿ ಫ್ರಂಟ್ಗೆ. ಸೊ ಅಲ್ಲಿ 5.5 ಏನಿದೆ ಅದು ತೊಗೋತಿದ್ದೀನಿ. ನಾನು ಕ್ಯಾಮ್ರಾ ಸರಿಯಾಗಿ ಇಟ್ಟಿಲ್ಲ, ಸೈಡ್ಗೆ ಹೋಗಿದೆ, ಕಾಣಿಸ್ತಿಲ್ಲ. ಓಕೆ, ಈ ಆರ್ಮೋಲ್ ಕರ್ವ್ ಏನು ಬಂದಿದೆ ಸೇಮ್ ಅದೇ ತೊಗೊಂಡಿದ್ದೀನಿ. ಮತ್ತು ಬಸ್ಟ್ ಲೈನು ಮುಂದೆನೂ ತೊಗೊಬಿಡೋಣ. ನಾವು ಹಿಂದೆ ಏನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ವಿ ಅದನ್ನೇ ಮುಂದಕ್ಕೂ ತೊಗೊಳ್ಳೋಣ. ಅದೆರಡು ಮಾರ್ಕ್ ಮಾಡಿಕೊಂಡು ಅಲ್ಲೊಂದು ಲೈನ್ ಹಾಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ನಾವು ಕಂಕುಳಿನ ಸುತ್ತಳತೆ 4ನೇ ಒಂದು ಭಾಗ ಏನು ತೊಗೊಂಡಿದ್ವಿ 8, ಫ್ರಂಟಲ್ಲಿ ನಾವು 3/4 ಇಂಚು ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ ಇದಕ್ಕೆ. ಆಮೇಲೆ 1.5 ಇಂಚು ಸೀಮ್ ಅಲೈನ್ಸ್ ತೊಗೊಳ್ಳೋಣ. ಸೊ 3/4 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋಣ. ಈಗ ಬಸ್ಟ್ ಲೈನ್ ನಾವೇನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದೆರಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಬಿಡೋಣ.
ಚೆಸ್ಟ್ ಲೈನಲ್ಲಿ ಅದೇ 8 ಇಂಚಿಗೆ 3/4 ಇಂಚು ಸೇರಿಸಿದ್ದೀನಿ, ಯಾಕಂದರೆ ಟಕ್ಸ್ ಹಿಡಿದಾಗ ಅದು ಸರಿ ಹೋಗುತ್ತೆ ನಮಗೆ. ಈಗ ಬಸ್ಟಲ್ಲೂ ಅಷ್ಟೇ, ನಾವು ಹಿಂದೆ ಏನು ಕ್ಯಾಲ್ಕುಲೇಷನ್ ಮಾಡಿ 9.25 ಏನು ಬಂತು ಅದಕ್ಕೆ ಇಲ್ಲಿ ನಾವು ಅರ್ಧ ಇಂಚು ಸೇರಿಸ್ಬೇಕಾಗುತ್ತೆ ಫ್ರಂಟಲ್ಲಿ. ಸೊ 37 2 ಸೇರಿಸಿರೋದು ಯಾಕೆ ಅಂತ ನಾನು ಹಿಂದಿನ ವಿಡಿಯೋನಲ್ಲಿ ಹೇಳ್ಬಿಟ್ಟಿದ್ದೀನಿ, ಒಂದ್ಸಲಿ ನೋಡ್ಕೊಂಡು ಬನ್ನಿ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ಈಗ 9.75 ಏನು 9.25ಗೆ ಅರ್ಧ ಇಂಚು ಸೇರಿಸಿ 9.75 ಬಂದಿದೆ, ಅದಕ್ಕೆ 1.5 ಇಂಚು ಎಕ್ಸ್ಟ್ರಾ ಆ್ಯಡ್ ಮಾಡಿ ಸೊ ಅದು ಫೈನಲ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇಷ್ಟಾದಮೇಲೆ ನಾವು ಫಸ್ಟು ಡೀಪ್ ತೊಗೊಂಬಿಡೋಣ, ಫ್ರಂಟ್ ಡೀಪು. ಅದಕ್ಕೂ ಮುಂಚೆ ಮೇಲ್ಗಡೆ ಅರ್ಧ ಏನಿದೆ, ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಟಿದ್ವಿ, ಅದು ಮಾರ್ಕ್ ಮಾಡ್ಕೊಂಡು ತೆಗೆದುಬಿಡೋಣ. ಅಲ್ಲಿಗೊಂದು ಲೈನ್ ಹಾಕ್ಕೊಂಡು ಈಗ ಅಲ್ಲಿಂದ ಕೆಳಗೆ 6 ಇಂಚು ನಮಗೆ ಡೀಪ್ ಏನು ಬೇಕಾಗಿದೆ ಅದು ತೊಗೊಳ್ಳೋಣ. ಸೊ ಮೇಲೆ 2.5 ಅಂದರೆ ಕೆಳಗಡೆ ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಬ್ರಾಡ್ ತೊಗೊಳ್ಳೋಣ. 3 ಇಂಚು ಸೈಡ್ಗೆ ಹೋಗಿ ಒಂದು ಬಾಕ್ಸ್ ಹಾಕ್ಕೊಂಡು ಒಂದು ರೌಂಡ್ ಶೇಪ್ ತೊಗೊಳ್ಳೋಣ ಫ್ರಂಟ್ಗೆನು. ಈಗ ನಮ್ಮದು ಬಸ್ಟ್ ಪಾಯಿಂಟ್ ಏನಿದೆ ಮೊದಲೇ ಸಿಕ್ಕಿದೆ, ನಾವು ಬ್ಯಾಕಲ್ಲೇ ತೊಗೊಂಡಿರೋದ್ರಿಂದ ಈಗ ನಮ್ಮ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಅಷ್ಟೇ ಕಂಡುಹಿಡ್ಕೋಬೇಕಾಗುತ್ತೆ ಫ್ರಂಟಲ್ಲಿ. ಅಪೆಕ್ಸ್ ಬಸ್ಟ್ ಪಾಯಿಂಟ್ ಏನಿದೆ ಅದು ಫುಲ್ ಬಸ್ಟ್ ಏನು ಬಂದಿದೆ ನಮ್ಮ 37, ಅದು 10ರಿಂದ ಡಿವೈಡ್ ಮಾಡಿದ್ರೆ 3.7 ಏನು ಬರುತ್ತೆ ಅಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಇದು ಅಪೆಕ್ಸ್ ಬಸ್ಟ್ ಪಾಯಿಂಟು ಈ ಅಳತೆಗೆ ಅಷ್ಟೇ. ನಾವು ಡೌನ್ ಬಂದುಬಿಟ್ಟು ಇದು ಕಪ್ ಲೈನ್ ಅಂತಾರೆ, ಇದೊಂದು ಲೈನ್ ಹಾಕೋಬಿಡೋಣ ನಾವು. ಈಗ ಆ ಕಡೆ ಏನು ಬಂದಿದೆ 1.5 ಇಂಚ್ ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಿ ಅದು 3 ಸೇರಿಸಿ ಒಂದು ಲೈನ್ ಹಾಕ್ಕೊಳ್ಳೋಣ. ಕಾಣಿಸ್ತಾ ಇಲ್ಲ, ನಾನು ನೋಡ್ಕೊಂಡೇ ಇಲ್ಲ ಇದನ್ನು. ಈಗ 3.75 ಏನಿದೆ ಅದನ್ನು ಫಸ್ಟ್ ಡಾಟು ಅಲ್ಲಿಂದ 1.5 ಇಂಚು ಗ್ಯಾಪಲ್ಲಿ ನಾವು 3 ಎಕ್ಸ್ಟ್ರಾ ಡಾಟ್ ತೊಗೊಳ್ಳೋಣ. ಇದು 4 ಇಂಚಿನ 4 ಡಾಟಿನ ಬ್ಲೌಸ್ ಇದು. ಅದಕ್ಕೂ ಮುಂಚೆ ನಾವು ಎಕ್ಸ್ಟ್ರಾ ಏನು ಬಿಟ್ಟಿದ್ವಿ ಮುಂದೆಗಡೆ 1 ಇಂಚು, ಮೇಲೆ ಅರ್ಧ ಇಂಚು, ಕೆಳಗಡೆ 3/4 ಇಂಚು ಬರೋ ಥರ ಎಕ್ಸ್ಟ್ರಾ ಬರೋ ಥರ ನೋಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳೋಣ. ಈ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಬೇಕು, ಇದಿರೋದ್ರಿಂದ ನಮಗೆ ಬ್ಲೌಸಲ್ಲಿ ಮುಂದೆ ಗ್ಯಾಪ್ ಬರೋದಿಲ್ಲ. ಇವಾಗ ಅರ್ಧ ಇಂಚು ಮೇಲೋಗಿ ನಾವು ಸೆಕೆಂಡ್ ಡಾಟ್ ಕಂಡುಹಿಡ್ಕೊಳ್ಳೋಣ. ಇದೆರಡು ಸ್ಟ್ರೈಟಾಗಿ ತಗೊಳ್ಳಿ. ಇದು ಕಾಲು ಕಾಲು ಇಂಚು ಗ್ಯಾಪಲ್ಲಿ ಇದೊಂದು ಡಾಟ್ ಹಿಡಿಯೋಣ.
ಸೊ ಸೇಮ್ ರೂಲ್ಸು ಎಲ್ಲ ಕಡೆನೂ ಫಾಲೋ ಮಾಡಿ. ಈ ಆರ್ಮೋಲ್ ಹತ್ರ ಏನು ಬರುತ್ತೆ ನಮ್ಮದು, ಈ ಎರಡು ಪಾಯಿಂಟು ಸ್ಟ್ರೈಟ್ ಇರೋ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಅದು ಅಷ್ಟೇ ಸೇಮ್ ಕಾಲು ಕಾಲು ಇಂಚು ಗ್ಯಾಪಲ್ಲಿ ನಾವೊಂದು ಟಕ್ಸ್ ಹಿಡಿಯೋಣ. ನೀವು ಎಲ್ಲ ಸೈಜ್ಗೂ ಇದೇ ಥರನೇ ಯೂಸ್ ಮಾಡಿ ಈ 3 ಡಾಟ್ ಪಾಯಿಂಟ್ನ. ಬಟ್ ಕೆಳಗಡೆ ಇರೋ ಡಾಟ್ ಪಾಯಿಂಟ್ ಸ್ವಲ್ಪ ಚೇಂಜ್ ಆಗುತ್ತೆ, ಅದೊಂದು ಕ್ಯಾಲ್ಕುಲೇಷನ್ ಚೇಂಜ್ ಆಗುತ್ತೆ. ಸೊ ಈ 3 ಡಾಟ್ ಪಾಯಿಂಟ್ನ ಸೇಮ್ ತೊಗೋಬಹುದು ನೀವು. ಇದೇ ಥರನೇ ಎಲ್ಲ ಸೈಜ್ಗೂ ತೊಗೋಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ಇವಾಗ ನಾವು ಫಸ್ಟು ಡಾಟ್ ಪಾಯಿಂಟ್ ಏನಿದೆ ಅದನ್ನು ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅಂದರೆ, ನಮ್ಮ ಪೂರ್ತಿ ಸೊಂಟದ ಸುತ್ತಳತೆ ಏನು ಬಂದಿದೆ ಅದರಲ್ಲಿ ನಾವು ಪೂರ್ತಿ ಎದೆಯ ಸುತ್ತಳತೆ ಏನು ಬಂದಿದೆ ಅದರಲ್ಲಿ ನಮ್ಮ ಸೊಂಟ ನಾವು ಮೈನಸ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಮೇಲಿಂದ 4.5 ಏನು ಬಂತು, ಕೆಳಗೆ 4.5 ನೋಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇವಾಗ ನಮ್ಮ ಸೊಂಟದ ಸುತ್ತಳತೆನ ಮೈನಸ್ ಮಾಡಿದ್ರೆ ಏನು ಎಕ್ಸ್ಟ್ರಾ ಮಿಗುತ್ತೆ ಅದೇ ನಮ್ಮ ಟಕ್ಸ್ ಹಿಡಿಬೇಕಾಗಿರೋದು. 7.25 ಬರ್ತಾಯಿದೆ. ಸೊ 7.25 ಹತ್ರ ಒಂದು ಪಾಯಿಂಟ್ ಇಟ್ಕೊತೀನಿ. ಈಗ ಎಕ್ಸ್ಟ್ರಾ ಏನು 4 ಇಂಚು ನಂಗೆ ಬಂದಿದೆ ಅದನ್ನು 2-2 ಇಂಚ್ ಅಂತ ನಾನು ಟಕ್ಸ್ ಹಿಡಿತೀನಿ. ಸೊ ನನ್ನ ಪೂರ್ತಿ ಎದೆ ಸುತ್ತಳತೆ ದೊಡ್ಡದಿರೋದ್ರಿಂದ ಇಷ್ಟು ಅಗಲ ಬರ್ತಿದೆ, ನಿಮ್ಮದು ಇಷ್ಟಿಲ್ಲ ಅಂದರೆ ಇಷ್ಟು ಅಗಲ ಬರೋದಿಲ್ಲ. ಸೊ ಈಗೇನು 3.75 ಇದೆ, ಆ ಕಡೆ ಈ ಕಡೆ ಸೇಮ್ ನೋಡಿಕೊಂಡು ಅಲ್ಲಿ ಮಾರ್ಕ್ ಮಾಡ್ಕೋತೀನಿ ನಾನು. ಹೀಗಿದೆ. ಇದು ಎಷ್ಟು ಮೇಲೆ ಹೋಗಬೇಕು ಅಂದರೆ ನಮ್ಮ ಎದೆಯ ಸುತ್ತಳತೆ ಸೊಂಟದ ಸುತ್ತಳತೆ ಮಧ್ಯಭಾಗ ನೋಡಿಕೊಂಡು ಅದರಷ್ಟು ಮೇಲೆ ಹೋದರೆ ಸಾಕಾಗುತ್ತೆ. ಸೊ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಈ ಕಡೆನೂ ಅಷ್ಟೇ 3/4 ಇಂಚು ಡೌನ್ ಬರೋಣ. ನಾವೇನು ಟಕ್ಸ್ ಹಿಡ್ದಿರ್ತೀವಿ ಅಲ್ಲಿಂದ 3/4 ಇಂಚು ಡೌನ್ ಬಂದು ಇದು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಸೊ ಫ್ರಂಟ್ ರೆಡಿ ಆಯಿತು. ಈ ಮಧ್ಯ ಒಂದು ಸ್ಕೇಲ್ ತೊಗೊಂಡು ಮಧ್ಯ ಕರೆಕ್ಟಾಗಿ ಶೇಪ್ ಕೊಟ್ಕೊಬಿಡೋಣ. ಸೊ ಫ್ರಂಟ್ ಈಗ ರೆಡಿಯಾಗಿದೆ ನಮ್ಮದು. ಕಟಿಂಗ್ ಮಾಡ್ಕೊಳ್ಳೋಣ ಇದನ್ನು. ಮತ್ತು ಇಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿದ್ದೀವಿ, ಈ ಎಕ್ಸ್ಟ್ರಾ ಬಟ್ಟೆ ಬಿಟ್ಟಿಲ್ಲ ಅಂದರೆ ನಮಗೆ ಮುಂದೆ ಟೈಟ್ ಬಂದುಬಿಡುತ್ತೆ. ಆವಾಗ ಆರ್ಮೋಲ್ ಹತ್ರ ನಾವು ಉಕ್ಸ್ ಹಾಕಿದಾಗ ಆರ್ಮೋಲ್ ಹತ್ರ ಇರೋ ಬಟ್ಟೆ ಈ ಕಡೆ ಎಳೆಯುತ್ತೆ, ಆವಾಗ ನಮಗೆ ಶೋಲ್ಡ್ರ್ ಅನ್ನೋದು ಡ್ರಾಪ್ ಆಗುತ್ತೆ. ಆ ಥರ ಪ್ರಾಬ್ಲಮ್ ಆಗಬಾರ್ದು ಅಂತಲೇ ಎಕ್ಸ್ಟ್ರಾ ಕೊಟ್ಟಿರೋದು. ಈಗ ನಾವು ಫ್ರಂಟು ಬ್ಯಾಕ್ ಇಟ್ಕೊಂಡು ಹೇಗೆ ಪಟ್ಟಿ ಕಟ್ ಮಾಡ್ಕೊಳ್ಳೋದು ನೋಡೋಣ. ಮೊದಲು ನಾವೇನು ಅರ್ಧ ಇಂಚು ಕೆಳಗಡೆ ಬಿಟ್ಟಿದ್ದೀವಿ ಅದನ್ನು ಮೈನಸ್ ಮಾಡಿಕೊಂಡು ಎಷ್ಟು ಡಿಫ್ರೆನ್ಸ್ ಬರ್ತಿದೆ ನೋಡ್ಕೊಳ್ಳೋಣ. 1.75 ಬರ್ತಿದೆ, ಅದಕ್ಕೆ ನಾವು 3/4 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡು ಆ ಕಡೆ ನೋಡ್ಕೊಳ್ಳೋಣ. ಈ ಕಡೆನೂ ಅಷ್ಟೇ ನಮ್ಗೆ ಎಷ್ಟು ಬರ್ತಿದೆ, 1.75 ಬರ್ತಿದೆ. ಅದಕ್ಕೆ 3/4 ಇಂಚು ಸೇರಿಸಿ ಅದಕ್ಕೆ ಅರ್ಧ ಇಂಚು ಡಾಟಿಗೆ ಸೇರಿಸಿ ಈ ಕಡೆ 3 ಇಂಚು ಅಂತ ತೊಗೊಳ್ಳೋಣ. ಮಧ್ಯದಲ್ಲಿ ನಾನು 2.5 ತೊಗೋತಿದ್ದೀನಿ. 2.5 ತೊಗೊಂಡು ನಾನು ಒಂದು ಸ್ಟ್ರೈಟ್ ಲೈನ್ ಹಾಕೋತೀನಿ.
ಆ ಕಡೆ ಈ ಕಡೆ 3-3 ಇಂಚು ಬೇಕು ನನಗೆ. ಸೊ ಮೊದಲು ನಮ್ಮದು ಲೆಂತ್ ಎಷ್ಟು ಬೇಕು ನೋಡ್ಕೊಬಿಡೋಣ. ಸೊಂಟದ ಸುತ್ತಳತೆ 7.25 ಇದೆ. ಕಾಲು ಇಂಚ್ ಸೇರಿಸಿ 7.5 ಮಾಡಿಕೊಂಡು ಅದಕ್ಕೆ 1.5 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತೀನಿ. ಈ ಸೈಡು ನನಗೆ 3 ಬೇಕಾಗಿದೆ, 3 ಇಂಚು ಮೇಲೆ ಹೋಗಿದ್ದೀನಿ. ಸೊ ಫ್ರಂಟ್ ಇಟ್ಕೊಂಡು ಫೈನಲ್ ಮಾಡ್ಕೊಳ್ಳೋಣ ಒಂದು ಶೇಪ್ ಕೊಡೋದಕ್ಕೆ. ಸೊ ಫ್ರಂಟ್ ಇಟ್ಕೊಂಡು ಶೇಪ್ ಕೊಡ್ತಾಯಿದ್ದೀನಿ. ನಾವೇನು ಟಕ್ಸ್ ಹಿಡಿತೀವಿ ಅಲ್ಲಿವರೆಗೂ ತೊಗೋಬೇಕಾಗುತ್ತೆ. ಈ ಕಡೆನೂ ಅಷ್ಟೇ, ಏನು ಟಕ್ಸ್ ಹಿಡಿತೀವಿ ಅಲ್ಲಿಂದ ಮೇಲೆ ಆ ಕಡೆ 3 ಇಂಚು ಮೇಲೆ ಹೋಗೋಣ. ಸೊ ಒಂದು ಶೇಪ್ ತೊಗೊಳ್ಳೋಣ, ಅದೇನು ಶೇಪ್ ಇದೆಯೋ ಅದನ್ನೇ ಕೊಡೋಣ. ಆವಾಗ ನಮಗದು ಕೂರಿಸುವಾಗ ಪಕ್ಕಾ ಬರುತ್ತೆ. ಸೊ ಪಟ್ಟಿ ಈಗ ರೆಡಿಯಾಗಿದೆ, ಇದು ಕಟ್ ಮಾಡ್ಕೊಬಿಡೋಣ. ಸೊ ಇದು ನಮ್ಮ ಫ್ರಂಟಿಗೆ ಬರಬೇಕು ಅಂತ ಒಂದು ನ್ಯಾಚ್ ಹಾಕೋತಿದ್ದೀನಿ. ಈಗ ನಾವು ಸ್ಲೀವ್ಸ್ ನೋಡ್ಕೊಳ್ಳೋಣ. ಸ್ಲೀವ್ ನನಗೆ ಎಷ್ಟಿದೆ, 5 ಇಂಚ್ ತೊಗೋತಾ ಇದ್ದೀನಿ. 10.5 ಅನ್ನೋ ಸುತ್ತಳತೆ ಇದೆ. 5 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ಆ್ಯಡ್ ಮಾಡಿ ನಾನು 6 ಇಂಚ್ ತೊಗೋತೀನಿ ಹೈಟು. ಕೆಳಗಡೆ ಏನು ಹಾಫ್ ಇಂಚ್ ಇದೆ, ಅದಕ್ಕೊಂದು ಇವಾಗಲೇ ಲೈನ್ ಹಾಕ್ಕೊಬಿಡ್ತೀನಿ. ಸೊ ನಮ್ಗೆ ಉದ್ದ ಏನೋ ಗೊತ್ತಾಯಿತು. ಇವಾಗ ಅಗಲ ಕಂಡುಹಿಡಿಯೋದು ಹೇಗೆ ಸ್ಲೀವ್ದು ಅಂದರೆ, ನಿಮ್ಮ ಹಾರ್ಮೋಲ್ ಏನಿದೆ 14, ಅದರಲ್ಲಿ ಅರ್ಧ ತೊಗೋಬೇಕು ನೀವು. ಡಿವೈಡೆಡ್ ಬೈ 2 ಅಂದರೆ 7 ಆಗುತ್ತೆ. ಅದರಲ್ಲಿ 1 ಇಂಚ್ ಮೈನಸ್ ಮಾಡಿದ್ರೆ ಸೊ 6 ಅನ್ನೋದು ಏನಿದೆ ಈ ಅಳತೆಗೆ 6 ಅನ್ನೋ ಅಗಲ ಸಾಕಾಗುತ್ತೆ ನಮಗೆ. ಸೊ 6 ಹತ್ರ ಒಂದು ಮಾರ್ಕ್ ಮಾಡಿಕೊಂಡು 1.5 ಇಂಚ್ ಎಕ್ಸ್ಟ್ರಾ ತೊಗೋತಾ ಇದ್ದೀನಿ. ಇವಾಗ ಕ್ಯಾಪ್ ಹೈಟ್ಗೆ ನಾವು ಇದನ್ನೇ ಯೂಸ್ ಮಾಡ್ಬೋದು. ಇದರಲ್ಲಿ ಅರ್ಧ ಭಾಗ ತೊಗೊಂಡ್ರೆ ನಾವು ಅದನ್ನೇ ಕ್ಯಾಪ್ ಹೈಟಿಗೆ ತೊಗೋಬಹುದು. ಇನ್ ಕೇಸ್ ನಿಮಗೆ 8 ಬಂದಿದ್ದರೆ 4 ಅನ್ನೋದು ನಿಮ್ಮದು ಕ್ಯಾಪ್ ಹೈಟ್ ಇರುತ್ತೆ. ಈ ಥರನೇ ಕ್ಯಾಪ್ ಹೈಟ್ ಡಿಸೈಡ್ ಮಾಡಿ ನೀವೇನು ಕಟ್ ಮಾಡಿದ್ದೀರೋ ಅದಕ್ಕೆ ಇದು ಪರ್ಫೆಕ್ಟಾಗಿರುತ್ತೆ. ಸೊ 1.5 ಇಂಚು ಮುಂದಕ್ಕೆ ಹೋಗಿ ನಂದು ಸ್ಲೀವ್ ಸುತ್ತಳತೆ ಏನಿದೆ 10.25, 10.5, ಅದರಲ್ಲಿ 5.25 ತೊಗೋತಿದ್ದೀನಿ. ಸೊ ಇಲ್ಲಿ ಒಂದು ಲೈನ್ ಹಾಕ್ಕೊಬಿಡೋಣ. ಇವಾಗ ನಾವು ಇಲ್ಲಿ ಒಂದು ಶೇಪ್ ಕೊಡಬೇಕಾಗುತ್ತೆ. ಈ ಶೇಪ್ಗೆ ನಾವು ಇದರಲ್ಲಿ ಅರ್ಧ ಭಾಗ ನೋಡಿಕೊಂಡು ಪೈ ಚಿಪ್ಸ್ ಹತ್ರ ಅಲ್ಲಿಂದ ಅರ್ಧ ಇಂಚು ಮುಂದೆ ಹೋಗಬೇಕಾಗುತ್ತೆ. ಕ್ಯಾಪ್ ಹೈಟ್ ಏನಿದೆ ಅದರದ್ದು ಅರ್ಧ ಭಾಗ ನೋಡಿಕೊಂಡು ಅರ್ಧ ಇಂಚು ಮುಂದೆ ಹೋಗಿ ಅದೆರಡೂ ಲೈನ್ ಕನೆಕ್ಟ್ ಆಗೋ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಈ ಸ್ಲೀವು ಇದು ಪರ್ಫೆಕ್ಟಾಗಿ ಬರುತ್ತೆ ನಾವೇನು ಕಟ್ ಮಾಡಿದ್ದೀವಿ ಆ ಫ್ರಂಟು ಬ್ಯಾಕಿಗೆ.
ಕಾಲು ಇಂಚು ಮುಂದೆ ಬಂದು ಈ ಕಡೆನೂ ಕಾಲು ಇಂಚು ಮುಂದೆ ಬನ್ನಿ. ಸೈಜ್ ದೊಡ್ಡದಾಗ್ತಾ ಹೋಗ್ತಾ ಇದು ಸ್ವಲ್ಪ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. 32 ಏನಿದೆ ಅದಕ್ಕೆ ಸರಿಯಾಗಿರೋದು ಇದು. ಕಾಲು ಇಂಚು ಅನ್ನೋದು ಹೋಗಿದ್ದೀನಿ ನಾನು. ನೀವು ಇನ್ನೂ ದೊಡ್ಡ ಸೈಜ್ ಆದರೆ ಇನ್ನೂ ಜಾಸ್ತಿ ಮುಂದಕ್ಕೆ ಹೋಗಬಹುದು. ಈಗ ಒಂದು ಶೇಪ್ ಕೊಡೋಣ ಕರೆಕ್ಟಾಗಿ. ಸೊ ಬ್ಯಾಕ್ ರೆಡಿ ಆಗಿದೆ ನಮ್ಮದು. ಈಗ ಫ್ರಂಟಲ್ಲಿ ಸ್ವಲ್ಪ ಎಕ್ಸ್ಟ್ರಾ ನಾವು ತೆಗಿಬೇಕಾಗುತ್ತೆ. ಅರ್ಧ ಇಂಚು ಡೌನ್ ಬಂದು ನಾವಿಲ್ಲಿ ಒಂದು ಶೇಪ್ ಕೊಡೋಣ. ಶೇಪ್ ಅಂತ ಎಸ್ ಥರ ಬರುತ್ತೆ, ಇದು ಪರ್ಫೆಕ್ಟಾಗಿರುತ್ತೆ. ಇಷ್ಟು ಬಟ್ಟೆ ಹೋದ್ರೇ ನಮ್ಮ ಮುಂದೆ ರಿಂಕಲ್ಸ್ ಅನ್ನೋದು ಬರೋದಿಲ್ಲ. ಸರಿ ಇದೆಯಾ ಒಂದ್ಸಲ ಚೆಕ್ ಮಾಡ್ಕೊಂಬಿಡೋಣ. 7 ಬರಬೇಕು ನಮಗೆ. ಸೊ ಪಕ್ಕ ಬರ್ತಾಯಿದೆ. ಈ ಸ್ಲೀವ್ ಅನ್ನೋದು ನಾವು ಫ್ರಂಟು ಬ್ಯಾಕ್ ಏನು ಕಟ್ ಮಾಡಿದ್ದೀವಿ ಅದಕ್ಕೆ ಇದು ಪಕ್ಕ ಫಿಕ್ಸ್ ಆಗುತ್ತೆ. ಸೊ ಕಟ್ ಮಾಡ್ಕೊಂಬಿಡೋಣ ನೀಟಾಗಿ. ಸೊ ಸೆಂಟರ್ಗೆ ಒಂದು ನ್ಯಾಚ್ ಹಾಕ್ಕೊಂಡು ನಾವೇನು ಫ್ರಂಟಲ್ಲಿ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀವಿ ಅದನ್ನು ಕಟ್ ಮಾಡಿ ತೆಕ್ಕೊಬಿಡೋಣ. ಸೊ ಇದೇ ಫ್ರಂಟ್ ಅಂತ ಗೊತ್ತಾಗೋಕೆ ಒಂದು ನ್ಯಾಚ್ ಹಾಕ್ಕೊಂಡು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ರೆಡಿಯಾಗಿದೆ. ಇವಾಗ ನಾವು ಇದನ್ನು ಬಟ್ಟೆ ಮೇಲೆ ಇಟ್ಕೊಂಡು ಸ್ಟಿಚಿಂಗ್ ಹೇಗೆ ಸ್ಟಾರ್ಟ್ ಮಾಡೋದು ನೋಡೋಣ. ಅದಕ್ಕೆ ಮುಂಚೆ ಇದು ಸರಿ ಇದೆಯಾ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಒಂದು ಕಾಲು ಇಂಚ್ ಈ ಕಡೆ ಬರ್ತಿದೆ, ಅದು ಸ್ಟಿಚಿಂಗಲ್ಲಿ ಕೂರಿಸುವಾಗ ಸರಿ ಹೋಗುತ್ತೆ. ಸೊ ನಮ್ಮದೆಲ್ಲ ರೆಡಿಯಾಗಿದೆ. ಸೊ ಪಟ್ಟಿ ಅನ್ನೋದು 4 ಬೇಕಾಗುತ್ತೆ ನಮಗೆ, ಸ್ಲೀವ್ಸ್ 2 ಬೇಕಾಗುತ್ತೆ, ಫ್ರಂಟು ಅಷ್ಟೇ ನಮಗೆ 2 ಪೀಸ್ ಬೇಕು. ಬ್ಯಾಕ್ ಅನ್ನೋದು ಫೋಲ್ಡಿಂಗ್.